ಓ ಹೆಣ್ಣು ಮಗು ಅಂತೇಳಿ ಇಷ್ಟುವರೆಗೆ ಹೇಳ್ ಹೇಳ್ತಾ ಇರೋದು. ನಾವು ಇಲ್ಲಿಂದ ಮಗುವಿನ ಕರ್ಕೊಂಡೋಗಿ ಬ್ರಹ್ಮಾವರ ಮಹೇಶ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಮಗು I C ಯುಲ್ಲಿ ಚೆಕ್ ಮಾಡಿ ನೋಡುವಾಗ ಗಂಡು ಮಗು. ಆ ಮಗುವನ್ನು ನಾವು ವಾಪಸ್ ಕರ್ಕೊಂಡು ಬಂದು ಇಲ್ಲಿ ಬಂದು ನೋಡುವಾಗ ಇಲ್ಲ, ಇದು ನಿಮ್ಮದೇ ಮಗು ಅಂತ ಹೇಳಿ ವಾಪಸ್ ನಮ್ಮ ಹತ್ರನೇ ವಾದ ಮಾಡ್ತಾ ಇದ್ದಾರೆ. ಇಪ್ಪತ್ತ ಏಳು ತಾರೀಕಿಗೆ ಡೆಲಿವರಿ ಕೇಸ್ ಅಂತೇಳಿ ಇಲ್ಲಿ ಬಂದಿದ್ದೇವೆ ಸರ್.
ಎಲ್ಲಿಂದ ಬಂದಿದ್ದು?
ಕುಂದಾಪುರದಿಂದ ಬಂದಿದ್ದೆ. ಅಲ್ಲಿ ಕುಂದಾಪುರದಲ್ಲಿ ಆಗೋದಿಲ್ಲ ಅಂತೇಳಿ ಮಣಿಪಾಲಕ್ಕೆ ಬರೆದು ಕೊಟ್ಟಿದ್ದರು. ಮಣಿಪಾಲದವರು ಸೀಟ್ ಇಲ್ಲ ಅಂತೇಳಿ ಇಲ್ಲಿ ಕಳಿಸಿ ಕೊಟ್ಟಿದ್ದರು ನಮಗೆ. ಇಲ್ಲಿ ಬಂದು ಬಿ ಪಿ ಹೈ ಆಗಿದೆ ಅಂತೇಳಿ ಎಮರ್ಜೆನ್ಸಿಯಾಗಿ ಆಪ್ರೇಷನ್ ಮಾಡಬೇಕು, ಇಲ್ಲಾಂದರೆ ತಾಯಿಗೆ ಎಫೆಕ್ಟ್ ಉಂಟು ಅಂತ ಹೇಳಿದರು. ಮಗುವಿಗೆ ಗ್ಯಾರಂಟಿ ಕೊಡಲಿಲ್ಲ ಅವತ್ತು. ಹಾಗಾದರೆ ಆಪ್ರೇಷನ್ ಮಾಡಿ ಅಂತೇಳಿ ನಾವು ಕೊಟ್ಟಿದ್ದೇವೆ. ಹನ್ನೆರಡು ಗಂಟೆ ರಾತ್ರಿಗೆ ಆಪ್ರೇಷನ್ ಮಾಡಿದರು. ಮಗುವಿನ ಸಮೇತ ನಮ್ಗೆ ಆವತ್ತು ತೋರಿಸಲಿಲ್ಲ. ಕೇಳಿದ್ದಕ್ಕೆ ಇಲ್ಲ ನಾವು ಫೋನ್ ಮಾಡ್ತೇವೆ ಅಂತ ಹೇಳಿದರು. ಅಲ್ಲಿ ಹೋಗಿ ನೋಡುವಾಗ ನಾವು ಮತ್ತೆ ಎರಡನೇ ವಾರ್ಡಿಗೆ ಬಂದು ಕೇಳುವಾಗ ಯಾವ ಮಗು ಅಂತ ಕೇಳುವಾಗ ಹೆಣ್ಣು ಮಗು ಅಂತ ಹೇಳಿದರು. ಇಲ್ಲೀಗ ಇವತ್ತಿಗೆ ಹದಿನೆಂಟು ದಿವಸ ಆಯಿತು. ನಮಗೆ ಒಂದು ಸಲ ನಾರ್ಮಲ್ ಉಂಟು ಅಂತ ಹೇಳ್ತಾರೆ, ಒಂದು ಸಲ ಸೀರಿಯಸ್ ಉಂಟು ಅಂತ ಹೇಳ್ತಾರೆ. ಆವಾಗ ನಮಗೆ ಡೌಟಾಗಿ ನಾವು ಮತ್ತೆ ಒತ್ತಾಯ ಮಾಡಿ ಇವತ್ತು ಡಿಸ್ಚಾರ್ಜ್ ಮಾಡಿದ್ದೆವು. ಇಷ್ಟುವರೆಗೆ ನಮಗೆ ಮಗು ತೋರಿಸಲಿಲ್ಲ. ಓ ಹೆಣ್ಣು ಮಗು ಅಂತೇಳಿ ಇಷ್ಟುವರೆಗೆ ಹೇಳ್ ಹೇಳ್ತಾ ಇರೋದು. ನಾವು ಇಲ್ಲಿಂದ ಮಗುವಿನ ಕರ್ಕೊಂಡೋಗಿ ಬ್ರಹ್ಮಾವರ ಮಹೇಶ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಮಗು I C ಯುಲ್ಲಿ ಚೆಕ್ ಮಾಡಿ ನೋಡುವಾಗ ಗಂಡು ಮಗು. ಆ ಮಗುವನ್ನು ನಾವು ವಾಪಸ್ ಕರ್ಕೊಂಡು ಬಂದು ಇಲ್ಲಿ ಬಂದು ನೋಡುವಾಗ ಇಲ್ಲ, ಇದು ನಿಮ್ಮದೇ ಮಗು ಅಂತ ಹೇಳಿ ವಾಪಸ್ ನಮ್ಮ ಹತ್ರನೇ ವಾದ ಮಾಡ್ತಾ ಇದ್ದಾರೆ. ಮತ್ತು ನಾವು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಇಲ್ಲಿ ಬಂದರ್ ಸ್ಟೇಷನ್ ಹತ್ರ, ಇದು ಮ್ಯಾಂಗ್ಳೂರು. ಅವರು ಬಂದಿದ್ದರು. ಅವರು ಬಂದು ಇದೇ ಥರ ಮಾತಾಡಿದ್ದಕ್ಕೆ ಅದೇ ಕಂಪ್ಲೇಂಟ್ ಇದು ಇಶ್ಯೂ ಮಾಡ್ತೇವೆ ಮತ್ತು ಡಿ ಎನ್ ಎ ಟೆಸ್ಟ್ ಟೆಸ್ಟ್ ಎಲ್ಲ ಮಾಡ್ತೇವೆ ಅಂತ ಹೇಳಿದರು. ಅದೀಗ ನೋಡಬೇಕು ಈಗ ಏನಾಗ್ತದೆ ಅಂತೇಳಿ.
ಈಗ ಡಿ ಎನ್ ಎಗೆ ಏನಾದರೂ ನೀವು ಮುಂದೆ?
ಅದೇ ನಾವು ಅದಕ್ಕೆ ಕೇಳಿದ್ದೇವೆ, ಡಿ ಎನ್ ಎ ಫೈಲ್ ಆದರೆ ನೀವೇನು ಮಾಡ್ತೇವೆ ಅಂತ ಕೇಳಿದ್ದಕ್ಕೆ ಆವಾಗ ಅವ್ರು ಏನು ಮಾತಾಡಲಿಲ್ಲ. ಅದು ಮುಂಚೆ ನೆಕ್ಸ್ಟ್ ನೋಡುವ ಅಂತ ಹೇಳಿದರು. ಅದರ ಬಗ್ಗೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಈಗ ಅದರದ್ದು ಏನಾದರೂ ಇದೆಯಾ?
ಇದರಲ್ಲಿ ನೋಡಿ ಎಲ್ಲ ರಿಪೋರ್ಟಲ್ಲಿ ಹೆಣ್ಣು ಮಗು ಅಂತೇಳಿ ಉಂಟು. ಇಲ್ಲಿ ನೋಡಿ ಆಮೇಲೆ ಅಲ್ಲಿ ಫಸ್ಟ್ ಬರೆದಿದ್ದಾರೆ ಫಸ್ಟ್ ಸ್ಟಾರ್ಟಿಂಗಿಗೆ ಹೆಣ್ಣು ಮಗು ಅಂತೇಳಿ. ಮತ್ತು ಒಂದು ಅವರು ಮೋಷನ್ ಹೋಗುವುದಿಲ್ಲ, ಮೋಷನ್ ಇದು ಒಟ್ಟು ಬಂದಾಗಿದೆ ಅಂತೇಳಿ ಬ್ರಹ್ಮಾವರ ಡಾಕ್ಟರ್ ಸಮೇತ ರಿಪೋರ್ಟ್ ಬರೆದು ಕೊಟ್ಟಿದ್ದಾರೆ. ಇವರು ಇಲ್ಲಿ ನೋ ಇಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲ ಅದು ಸರಿ ಉಂಟು, ನಾವು ಅದು ನೋಡ್ತೇವೆ, ಚೆಕ್ ಮಾಡಿದ್ದೇವೆ ಅಂತ ಹೇಳಿದೆ. ಇದು
ಅದರಲ್ಲಿ ಹೆಣ್ಣು ಮಗು ಅಂತ ಉಂಟಾ, ಗಂಡು ಮಗು ಅಂತ ಉಂಟಾ?
ಇದು ಅವ್ರು ಕೊಟ್ಟಿದ್ದು ನಮಗೆ, ಮಹೇಶ್ ಹಾಸ್ಪಿಟಲ್ ಅವ್ರು ಕೊಟ್ಟಿದ್ದು. ಇದು ಮೋಷನ್ ಇದು ಅವರು ಲೆಟ್ರ್ ಬರೆದು ಕೊಟ್ಟಿದ್ದು, ನೀವು ಅಲ್ಲಿ ಕರ್ಕೊಂಡು ಹೋಗ್ತೀರಲ್ಲ ಇದೊಂದು ತೋರಿಸಿ ಅವರಿಗೆ, ಮೋಷನ್ ಇದೊಂದು ಸರಿ ಮಾಡಿ ಸರ್ಜರಿ ಮಾಡಬೇಕಂತ ಹೇಳಿದರು. ಇಲ್ಲಿ ಬಂದು ನೋಡಿದ ಕೂಡಲೇ ಇಲ್ಲ ಸರ್ಜರಿ ಬೇಡ, ಅದು ಸರಿ ಉಂಟಂತ ಇವರು ಹೇಳ್ತಿದ್ದಾರೆ. ತಪ್ಪು ಇವರದ್ದೇ ಸರ್, ಇವ್ರದ್ದೇ. ಹೆಣ್ಣು ಮಗು ಅಂತೇಳಿ ಗಂಡು ಮಗು ಕೊಟ್ಟಿದ್ರೆ ನಾವು ಈಗ ಏನು ಮಾಡಿ, ಈಗ ನೋಡಿ ಮಗುವಿನ ತಾಯಿ ಅಲ್ಲಿ ಸೀರಿಯಸ್ ಅಲ್ಲಿ ಉಳ್ ಇದ್ದಾಳೆ, ಅವರಿಗೆ ಯಾರು ಉತ್ತರ ಕೊಡೋದು?
ಆ್ಯಕ್ಚುಲಿ ಸರ್, ಇಲ್ಲಿದ್ದ ಇಶ್ಯೂ ಉಂಟಲ್ಲ, ಈ ಲೇಡಿ ಗೋಷನ್ನಲ್ಲಿ ಇದಕ್ಕಿಂತ ಮೊದಲು ಹಲವಾರು ಇಶ್ಯೂಗಳನ್ನು ನಾವು ಇದು ಮಾಡಿದ್ದೇವೆ ಅಂತ ಸಾಲ್ವ್ ಮಾಡಿದ್ದೇವೆ. ಆ್ಯಕ್ಚುಲಿ ಸಾಲ್ವ್ ಮಾಡೋ ಆಗದಂಥ ತುಂಬ ಇಶ್ಯೂಗಳಿದೆ. ನಿನ್ನೆ ಒಂದು ಜನ ಜ ಜುಲೈಯಲ್ಲಿ ನಾಲ್ಕು ತಾರೀಕಿಗೆ ಡೆಲಿವರಿ ಆಗಿ ಹೋದ ಒಂದು ಮಗು, ಅದು ಕಾಸರಗೋಡಿನ ಒಂದು ಮಗುವಾಗಿತ್ತು. ಇವತ್ತು ನಿನ್ನೆ ಅವರು ಕಾಲ್ ಮಾಡಿದರು. ಅವರು ಏನೋ ಒಂದು ಆಫೀಷಿಯಲಿ ಅವರಿಗೆ ಡಾಕ್ಯುಮೆಂಟ್ಸಿಗೆ ಹೋದಾಗ ಅವರು ಕರ್ನಾಟಕದಲ್ಲಿ ಡೆಲಿವರಿ ಅಂತ ಹೇಳಿ ಅಲ್ಲಿ ಆನ್ಲೈನಲ್ಲಿ ತೆಗೆಯುವಾಗ ಅವರ ಮಗುವಿನ ಹೆಸರು ಗಂಡು ಬಂತು. ಆ್ಯಕ್ಚುಲಿ ಅವರಿಗೆ ಕನ್ನಡ ಓದಲಿಕ್ಕೆ ಗೊತ್ತಿಲ್ಲ. ಆಮೇಲೆ ಏನಾಯಿತು, ನಾನು ಚೆಕ್ ಮಾಡಿ ನೋಡಿದಾಗ ಗಂಡು, ಅವರ ಕೈಯಲ್ಲಿರುವ ಮಗು ಈಗ ಹೆಣ್ಣಾಗಿದೆ. ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲಿ ಇದೆ, ಗೌರ್ಮೆಂಟ್ ಆಫ್ ಕರ್ನಾಟಕ ನೋಡಿ ಇದರಲ್ಲಿ ಬರೆದಿದೆ. ಇದನ್ನು ಇವತ್ತು ನಾವು ಈ ಕಂಪ್ಲೇಂಟನ್ನು ನಾವು ಬೆಳಿಗ್ಗೆ ಅಲ್ಲಿ ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ನಾವು ಕೊಟ್ಟಿದ್ದೇವೆ. ಅವರಿಂದ ಯಾವುದೇ ಆನ್ಸರ್ ಬರಲಿಲ್ಲ. ಅವರ ಡಿಸ್ಚಾರ್ಜ್ ಸಮ್ಮರಲ್ಲಿ ಸಹ ಬೇಬಿ ಬಾಯ್ ಅಂತ ಹೇಳಿ ಬರೆದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಮಗು ಹೆಣ್ಣು ಅವರ ಕೈಯಲ್ಲಿರುವುದು. ಕೊನೆಗೆ ಅವರೊಂದು ತಾಯಿ ಕಾರ್ಡ್ ಇದೆ ಸ್ಮಾಲ್ ನೋಡಿ, ಇದು ಇದರಲ್ಲಿ ಫೀಮೇಲ್ ಅಂತೇಳಿ ಬರೆದು ಕೊಟ್ಟಿದ್ದಾರೆ. ಇದರಲ್ಲಿ ಫೀಮೇಲ್ ಇದೆ, ಬಾಕಿ ಎಲ್ಲದರಲ್ಲಿ ಬಾಯ್ ಬಾಯ್ ಅಂತೇಳಿದೆ. ಕೈಯಲ್ಲಿರುವ ಮಗು ಹೆಣ್ಣಾಗಿದೆ. ನಾನು ಕೊನೆಗೆ ಅವರ ಹತ್ರ ಕೇಳಿದೆ, ಈ ಮಗು ನಿಮ್ಮದೇವಾ? ಹೌದು, ಈ ಮಗು ನಮ್ಮದೇ. ಹೇಗೂ ನಾವು ಇದನ್ನು ಲಾಲನೆ ಪಾಲನೆ ಆಯಿತು, ಎರಡು ತಿಂಗಳಾಯಿತು, ಇನ್ನು ಈ ಮ ಈ ಇದನ್ನು ವಾಪಸ್ ನಾವು ಅದರ ಕಂಪ್ಲೇಂಟ್ ಬೇಡ, ನನಗೆ ಈ ಡಾಕ್ಯುಮೆಂಟ್ಸು ಚೇಂಜ್ ಮಾಡಿ ಹೆಣ್ಣು ಮಾಡಿ ಕೊಡಿ ಅಂತೇಳಿ ಅಷ್ಟೊಂದು ರಿಕ್ವೆಸ್ಟ್ ಆಗಿದ್ದಾರೆ. ಪಾಪ ಈಗ ರಾತ್ರಿ ಸಹ ಅವರು ನಮಗೆ ಕಾಲ್ ಮಾಡಿದರು, ಆದರೆ ಇವರಿಂದ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ. ಇಲ್ಲಿ ಈ ಹಾಸ್ಪಿಟಲಲ್ಲಿ ಆ್ಯಕ್ಚುಲಿ ಫೆಸಿಲಿಟಿ ಒಳ್ಳೆಯದಿದೆ, ಹಾಸ್ಪಿಟಾಲಿಟಿ ಇಲ್ಲ, ಕಸ್ಟಮರ್ ಕೇರ್ ಇಲ್ಲ. ಬಂದ ಪೇಷಂಟನ್ನು ದೌಡಾಯಿಸುವುದು, ಹೆಂಗಸರಿಗೆ ಹೆಂಗಸರಿಂದ, ಗಂಡಸರು ಯಾರು ಒಳಗೆ ಹೋಗಲಿಕ್ಕಿಲ್ಲ. ಹೆಂಗಸರು ಎಂತ ಮಾಡ್ತಾರೆ ಇಲ್ಲಿ, ಅವರಿಗೆ ಲೋಡ್ ಇದೆ. ಇಲ್ಲಿ ಒಂದು ಅಪಾರ್ಟ್ಮೆಂಟ್ ಇದರಲ್ಲಿ ನಲವತ್ತು ಐವತ್ತು ಪೇಷಂಟ್ ಇರ್ತಾರೆ, ಡೆಲಿವರಿ ಆಗಿರ್ತದೆ. ಅಲ್ಲಿ ಅಲ್ಲಿ ಇರುವುದು ಎರಡೋ ಮೂರೋ ನರ್ಸು ಮಾತ್ರ. ಅದು ಯಾರು ಕೆಲವೊಮ್ಮೆ ಕೆ ಎಮ್ ಸಿಯಿಂದ ಬರುವಂಥ ನರ್ಸುಗಳಾಗಿರ್ತದೆ. ಅಲ್ಲಿ ಸ್ಟಡಿ ಮಾಡುವ ಸ್ಟೂಡೆಂಟ್ಸ್ಗಳಿದ್ದಾರೆ, ಅಲ್ಲಿಯ ಡಾಕ್ಟರ್ಸ್ ಇದ್ದಾರೆ. ಇವರು ಆ್ಯಕ್ಚುಲಿ ಅವರಿಗೆ ಅವರು ಬಂದು ಆ ಪೇಷಂಟನ್ನು ಕರೆಕ್ಟಾಗಿ ಕೇರ್ ಮಾಡಿ ಒಂದು ದಿವಸ ನೋಡ್ಬೋದು ನೋಡ್ತಾರೆ, ನೆಕ್ಸ್ಟ್ ದಿವಸ ಬರುವವರು ಬೇರೆ ಆಗಿರ್ತಾರೆ. ಅಲ್ಲಿ ಕಂಪ್ಲೀಟ್ ಚೇಂಜ್ ಆಗ್ತದೆ. ಈ ಇದು ಇವರನ್ನು ಯಾರು ಆರೈಕೆ ಮಾಡಿರ್ತಾರೆ ಅವರ ಫೈನಲಿ ಡಿಸ್ಚಾರ್ಜ್ ಸಮ್ಮರಿ ಬರೆಯುವಾಗ ಬೇರೆಯೇ ಜನ ಬರೆಯುವುದು. ಮತ್ತು ಹರಿಬರಿ ಜಾಸ್ತಿ ಇದೆ. ಮತ್ತು ಹೆಂಗಸರು ಹೆಂಗಸರು ಅವರು ಇಲ್ಲಿ ಹೋದವರು ಯಾರು ಸ್ಯಾಟಿಸ್ಫೈಡ್ ಅಲ್ಲ. ನಮ್ಮ ಹತ್ರ ತುಂಬ ಕಂಪ್ಲೇಂಟ್, ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ತೇವೆ, ಹ್ಯೂಮನ್ ರೈಟ್ಸ್ ಇದರಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೇವೆ. ತುಂಬ ಜನ ನಾವೀಗ ಯಾರು ರೆಕಮೆಂಡ್ ಮಾಡಲಿಕ್ಕೆ ನಮಗೆ ಹೆದರಿಕೆ ಆಗ್ತದೆ. ನೀವು ಲೇಡಿ ಗೋಷನಿಗೆ ಬನ್ನಿ, ಇಲ್ಲಿ ಸರ್ಕಾರಿ ಸವಲತ್ತಿದೆ ಅಂತ ಹೇಳಿ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗ್ತದೆ, ಹೆದರಿಕೆ ಆಗ್ತದೆ. ಯಾಕೆಂದರೆ ನಮ್ಮ ತಲೆಯ ಮೇಲೆ ನಿಮ್ಮ ರೆಫರಲ್ಲಿ ನಾವು ಬಂದಿದ್ದೇವೆ ಅಂತ ಹೇಳಿ ನಮಗೆ ಹೇಳ್ತಾ ಇದ್ದಾರೆ. ಇಂಥ ದೊಡ್ಡ ಇಶ್ಯೂ ಉಂಟು.
ಈಗ ಇವತ್ತಾದ ಘಟನೆಯದ್ದು ನಿಮ್ಮ ಮುಂದಿನ ಕ್ರಮ ಏನು ಅಂತ?
ಅದನ್ನು ಅದು ಇವತ್ತು ಅಲ್ಲ, ಇದ್ರ ಖಂಡಿತ ಇದರ ಮುಂದಿನ ಕ್ರಮ ಮಾಡಲೇಬೇಕು. ಇದೊಂದು ಚಿಕ್ಕ ಇಶ್ಯೂ ಅಲ್ಲ. ಒಂದು ತಾಯಿ ತನ್ನ ಮಗುವನ್ನು ಇದು ನನ್ನ ಮಗುವೋ ಅಲ್ವೋ ಅಂತೇಳಿ ಸಂಶಯದಲ್ಲೇ ನೋಡುವಂಥ ಒಂದು ಸಿಚುವೇಶನ್ ಬರ್ತದೆ. ಈಗ ತಾಯಿ ಮಾನಸಿಕವಾಗಿ ಅಸ್ವಸ್ಥೆ ಆಗಿದ್ದಾರೆ ಇವತ್ತಿನ ತಾಯಿ. ಹಾಗಾದರೆ ಇಲ್ಲಿಂದ ಡೆಲಿವರಿ ಆಗಿ ಹೋದ ಎಷ್ಟೋ ಮಕ್ಕಳು, ನಿನ್ನೆ ಇಲ್ಲಿ ನಲವತ್ತೈದು ಡೆಲಿವರಿ ಆಗಿದೆ ಅಂತೆ, ನಲವತ್ತೈದು ಮಕ್ಕಳು ನಿನ್ನೆ ಆಗಿದೆ ಅಲ್ಲಿಯ ಸಿಸ್ಟರ್ ಹೇಳಿದ್ದು. ಹಾಗೆ ಈ ನಲವತ್ತೈದು ತಾಯಂದಿರು ಈಗ ಮೇಲೆ ಉಂಟಲ್ಲ, ಎಲ್ಲ ಎದ್ದಿದ್ದಾರೆ, ನಿದ್ದೆಯಲ್ಲಿಲ್ಲ. ಮೇಲೆ ವಾರ್ಡಲ್ಲಿ ಈಗ ನೋಡಿದರೆ ನೀವು ಹೆಂಗಸರೆಲ್ಲ ಎದ್ದು ಕುಳಿತು ಕೆಲವರು ಕಣ್ಣೀರು ಹಾಕ್ತಾ ಇದ್ದಾರೆ, ನನ್ನ ಮಗು ಹೌದೋ ಅಲ್ವೋ ಹೌದೋ ಅಲ್ವೋ ಅಂತೇಳಿ ಎಲ್ಲರಿಗೂ ಸಂಶಯ ಇದೆ. ಈಗ ಈ ಬೆಳ್ತಂಗಡಿ ಒಂದು ಪೇಷಂಟ್ ನಾನು ಮೊನ್ನೆ ಕೊಟ್ಟಿದ್ದೆ, ಅವರ ಗಂಡ ಈಗ ಮನೆಯಿಂದ ನನಗೆ ಕಾಲ್ ಮಾಡಿ, ನನ್ನ ಹೆಂಡತಿ ಮತ್ತು ಮಗುವನ್ನು ರಾತ್ರಿ ನೀವು ಆಂಬುಲೆನ್ಸಲ್ಲಿ ಕಳಿಸ್ತೀರಾ ಮನೆಗೆ, ಅಥವಾ ನೀವು ಕರ್ಕೊಂಡು ಬರ್ಬೋದು ಅಂತೇಳಿ ಅವರು ಹೆದರಿಕೆಯಲ್ಲಿ ಮನೆಯಿಂದ ಎದ್ದು ಅವರಿಗೆ ಕಾಲ್ ಮಾಡ್ತಾ ಇದ್ದಾರೆ. ಇಂಥ ಒಂದು ಶೋಚನೀಯ ಸ್ಥಿತಿ. ಮತ್ತು ಇದು ಮಾತ್ರ ಅಲ್ಲ, ಕೆಲವರಿಗೆ ಮಗು ಮೂರು ಇರ್ತದೆ, ನಾಲ್ಕು ಇರ್ತದೆ. ನಿಮಗೆ ಎಷ್ಟು ಮಗು ಇದೆ? ನಾಲ್ಕು. ಅದು ಸಾಕಾಗೋದಿಲ್ಲ ನಿಮಗೆ, ಎಷ್ಟು ಮಗು ಮಾಡ್ತಾ ಇರುವುದು ಅಂತ ಹೇಳಿ ಇಂಥ ಕ್ವಶನ್ಸ್ ಇಲ್ಲಿಂದ ಬಂದಿದೆ ಇದಕ್ಕಿಂತ ಮೊದಲು. ಇದನ್ನು ನಾವು ಇದನ್ನು ನಾವು ರಿಪೋರ್ಟ್ ಮಾಡಿದ್ದೇವೆ, ಆದರೆ ಆ್ಯಕ್ಷನ್ ಬರಲಿಲ್ಲ. ಓಕೆ, ಇಂಥ ಒಂದು ಸನ್ನಿವೇಶ ಎಲ್ಲ ಇಲ್ಲಿ ಕ್ರಿಯೇಟ್ ಆಗ್ತಾ ಉಂಟು ಈ ಹಾಸ್ಪಿಟ್ಲಲ್ಲಿ. ಗೌರ್ಮೆಂಟ್ ಸರ್ಕಾರಿ ಎಲ್ಲ ಫೆಸಿಲಿಟಿ ಇದೆ, ಇನ್ಕ್ಯುಬೇಟರ್ ಸಿಸ್ಟಮ್ ಒಳ್ಳೆದಿದೆ, I C U ಒಳ್ಳೆದಿದೆ, ಬಟ್ ಅದನ್ನು ಕೇರ್ ಮಾಡುವಂಥ ನೋಡಿಕೊಳ್ಳುವಂತಹ ಪ್ರಾಪರ್ ಸ್ಟಾಫ್ ಇಲ್ಲ. ಮತ್ತು ಅವರ ಆ ಸ್ಟಾಫ್ ಇದ್ದರೂ ಅವರಿಗೆ ಅಂಥ ಒಂದು ತರಬೇತಿ ಇಲ್ಲಿಲ್ಲ. ಇದನ್ನು ದಯವಿಟ್ಟು ಇದು ಎಲ್ಲರಿಗೂ ನೀವು ಇದನ್ನು ಮನವರಿಕೆ ಮಾಡಿಕೊಳ್ಬೇಕು.